ಹಾಯ್ ವಿದ್ಯಾರ್ಥಿಗಳೇ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ವಿಡಿಯೋದಲ್ಲಿ ನಾವು ಕಾಗುಣಿತಗಳು ಬರೆಯುವುದನ್ನು ತಿಳಿದುಕೊಳ್ಳೋಣ. ಕನ್ನಡ ಕಾಗುಣಿತಗಳು. ಯಾತಲಗಟ್ಟು. ಯ, ಯಾ, ಇ, ಈ, ಯು, ಯೂ, ರು, ಎ, ಏ, ಐ, ಯೋ, ಯೋ, ಯೌ, ಯಂ, ಯಹ. ಮತ್ತೊಂದು ಬಾರಿ. ಯ, ಯಾ, ಯು, ಈ, ಯು, ಯೂ, ರು, ಎ, ಏ, ಐ, ಯೋ, ಯೋ, ಯೌ, ಯಂ, ಯಹ. ನಂತರ ರತಲಗಟ್ಟು. ರ, ರಾ, ರಿ, ರೀ, ರು, ರೂ, ರು, ರೆ, ರೇ, ರೈ, ರೊ, ರೋ, ರೌ, ರಂ, ರಹ. ಮತ್ತೊಂದು ಸಲ. ರ, ರಾ, ರಿ, ರೀ, ರು, ರೂ, ರು, ರೆ, ರೇ, ರೈ, ರೊ, ರೋ, ರೌ, ರಂ, ರಹ. ನೆಕ್ಸ್ಟು ಲಾತಲಗಟ್ಟು. ಲ, ಲಾ, ಲಿ, ಲೀ, ಲು, ಲೂ, ರು, ಲೆ, ಲೇ, ಲೈ, ಲೊ, ಲೋ, ಲೌ, ಲಂ, ಲಹ. ಮತ್ತೊಂದು ಸರಿ. ಲ, ಲಾ, ಲಿ, ಲೀ, ಲು, ಲೂ, ರು, ಲೆ, ಲೇ, ಲೈ, ಲೊ, ಲೋ, ಲೌ, ಲಂ, ಲಹ. ನಂತರ ವಾತಲಗಟ್ಟು. ವ, ವಾ, ವಿ, ವೀ, ಉ, ಊ, ವೃ, ವೆ, ವೇ, ವೈ, ವ, ವೋ, ವೌ, ವಂ, ವಹ. ಮತ್ತೊಂದು ಸರಿ. ವ, ವಾ, ವಿ, ವೀ, ಉ, ಊ, ವೃ, ವೆ, ವೇ, ವೈ, ವ, ವೋ, ವೌ, ವಂ, ವಹ. ನಂತರ ಶಾತಲ್ಗಟ್ಟು. ಶ, ಶ, ಶಿ, ಶೀ, ಶು, ಶೂ, ಶೃ, ಶೆ, ಶೇ, ಶೈ, ಶೊ, ಶೋ, ಶೌ, ಶಂ, ಶಹ. ಮತ್ತೊಂದು ಸರಿ. ಶ, ಶ, ಶಿ, ಶೀ, ಶು, ಶೂ, ಶೃ, ಶೆ, ಶೇ, ಶೈ, ಶೊ, ಶೋ, ಶೌ, ಶಂ, ಶಹ. ನಂತರ ಶ, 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 ಶಿ, ಶೀ, ಶು, ಶೂ, ಶೃ, ಶೆ, ಶೇ, ಶೈ, ಶೊ, ಶೋ, ಶೌ, ಶಂ, ಶಹ. ನಂತರ ಮತ್ತೊಂದು ಬಾರಿ. ಶ, ಶ, ಶಿ, ಶೀ, ಶು, ಶೂ, ಶೃ, ಶೆ, ಶೇ, ಶೈ, ಶೋ, ಶೋ, ಶೌ, ಶಂ, ಶಹ. ನಂತರ ಸಾತಲ್ಗಟ್ಟು. ಸ, ಸಾ, ಸಿ, ಸೀ, ಸು, ಸೂ, ಶ್ರು, ಸೆ, ಸೇ, ಸೈ, ಸೊ, ಸೋ, ಸೌ, ಸಂ, ಸಹ. ಮತ್ತೊಂದು ಸರಿ. ಸ, ಸಾ, ಸಿ, ಸೀ, ಸು, ಸೂ, ಸೃ, ಸೆ, ಸೇ, ಸೈ, ಸೊ, ಸೋ, ಸೌ, ಸಂ, ಸಹ. ನೆಕ್ಸ್ಟ್ ಆತಲಗಟ್ಟು. ಹ, ಹಾ, ಹಿ, ಹೀ, ಹು, ಹೂ, ಹೃ, ಹೆ, ಹೇ, ಹೈ, ಹೊ, ಹೋ, ಹೌ, ಹಂ, ಅಹ. ಮತ್ತೊಂದು ಸರಿ. ಹ, ಹಾ, ಹಿ, ಹೀ, ಹು, ಹೂ, ಹೃ, ಹೆ, ಹೇ, ಹೈ, ಹೊ, ಹೋ, ಹೌ, ಹಂ, ಅಹ. ನಂತರ ಳ ತಲಗಟ್ಟು. ಳ, ಳಾ, ಳಿ, ಳೀ, ಳು, ಳೂ, ಳೃ, ಳೆ, ಳೇ, ಳೈ, ಳೊ, ಳೋ, ಳೌ, ಳಂ, ಲಹ. ಮತ್ತೊಂದು ಸರಿ. ಳ, ಳಾ, ಳಿ, ಳೀ, ಳು, ಳೂ, ಳೃ, ಳೆ, ಳೇ, ಳೈ, ಳೊ, ಳೋ, ಳೌ, ಳಂ, ಲಹ. ವಿದ್ಯಾರ್ಥಿಗಳೇ, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ, ಹಾಗೆಯೇ ಲೈಕ್ ಮಾಡಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. Thank you.